ನಮಸ್ತೆ. ನಮ್ಮ ಮೇಲೆ ಯಾರಾದರೂ ತುಂಬ ಶತ್ರುತ್ವ ಇದೆ, ವೈರತ್ವ ಇದೆ, ನಮ್ಮನ್ನ ಜೀವ ಸಮೇತ ಏನಾದರೂ ತೊಂದರೆ ಕೊಡಬೇಕು ತೊಂದರೆ ಕೊಡಬೇಕು ಅಂತ ಏನಾದರೂ ಕ್ಷುದ್ರ ಪ್ರಯೋಗ ಮಾಡಿಸ್ಲಿಕ್ಕೆ ನಿಂತ್ರೆ ಅದರಲ್ಲೊಂದು ಪ್ರಯೋಗ ಚೌಡೇಶ್ವರಿ ಪ್ರಯೋಗ. ಅದನ್ನೆಲ್ಲ ಆಡ್ಭಾಷೆಯಲ್ಲಿ ಚೌಡಿ ಪ್ರಯೋಗ ಅಂತ ಹೇಳ್ತಾರೆ. ಈ ಚೌಡೇಶ್ವರಿಗೆ ತುಂಬ ಕ್ರೂರತ್ವ ಇರುತ್ತೆ, ಯಾವುದೇ ದಯ ದಾಕ್ಷಿಣ್ಯ ಯಾವ ರೀತಿ ಇರೋದಿಲ್ಲ. ಯಾರು ಏನು ಕೆಲಸ ಹೇಳಿದ್ರು ಅದು ಮಾಡ್ಲಿಕ್ಕೆ ಸಿದ್ಧ ಇರ್ತದೆ, ಒಳ್ಳೇದಾದ್ರೂ ಸರಿ ಕೆಟ್ಟದಾದ್ರೂ ಸರಿ. ಯಾರು ಈ ಮಾಂತ್ರಿಕರು ಇರ್ತಾರೋ ಎಲ್ಲರ ಕೈಲೂ ಇದು ಈ ಚೌಡೇಶ್ವರಿ ಪ್ರಯೋಗ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಯಾರು ಈ ಮಾಂತ್ರಿಕರು ಇರ್ತಾರೋ ಅವರು ದೇವಿ ಆರಾಧನೆ ಮಾಡಿ ಪರಿಣಿತಿ ಹೊಂದಿರಬೇಕು, ಅಥವಾ ಈ ಚೌಡಿನ ಆರಾಧನೆ ಮಾಡಿ ಪರಿಣಿತಿ ಹೊಂದಿರಬೇಕು. ಅಂಥವ್ರ ಕೈಲಿ ಮಾತ್ರ ಸಾಧ್ಯ ಆಗ್ತದೆ. ಅಂತಹ ಮಾಂತ್ರಿಕರು ಮೊದಲೇನ್ ಮಾಡ್ತಾರೆ, ಯಾವ್ದಾದ್ರು ಒಂದು ಚೌಡೇಶ್ವರಿ ದೇವಾಲಯನ ಆಯ್ಕೆ ಮಾಡ್ಕೊಂತಾರೆ. ಅದು ಬಲಿ ನಡೀತಾ ಇರಬೇಕು. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನದಲ್ಲಿ ತುಂಬಾ ಬಲಿ ನಡೆದಿರ್ಬೇಕು. ಮತ್ತು ಈ ತುಂಬಾ ಶಕ್ತಿಶಾಲಿಯಾಗಿರ್ಬೇಕು ಆ ದೇವಿ. ನಿರ್ಜನ ಪ್ರದೇಶದಲ್ಲಿರ್ಬೇಕು. ಜನ ಆ ಈ ಜನ ಮತ್ತೆ ಊರು ಕೇರಿಯಿಂದ ಸ್ವಲ್ಪ ದೂರದಲ್ಲಿರ್ಬೇಕು ಅಂತ ಚೌಡೇಶ್ವರಿ ದೇವಾಲಯ ಆಯ್ಕೆ ಮಾಡಿಕೊಂಡು ಆ ದೇವಿನ ಯಾವ್ದಾದ್ರು ಒಂದು ಮುಖಾಂತರ, ಮಂತ್ರಸಿದ್ಧಿಗಳ ಮುಖಾಂತರ ದೇವಿನ ಆರಾಧನೆ ಮಾಡಿಕೊಂಡು ತನ್ನ ವಶದಲ್ಲಿ ಇಟ್ಕೋತಾರೆ. ಸ್ವಲ್ಪ ದಿನಗಳ ಕಾಲ ತಾಯಿ ಹಿಂದೆ ಮುಂದೆ, ಇವ್ರ ಹಿಂದೆ ಮುಂದೆನೆ ಸುತ್ತಬೇಕು, ಮಾಂತ್ರಿಕರ ಹಿಂದೆ ಮುಂದೆ. ಆ ರೀತಿ ವಶದಲ್ಲಿ ಇಟ್ಕೊಂಡು ಯಾರ ಮೇಲಾದ್ರೂ ಪ್ರಯೋಗಿಸ್ಬೇಕಲ್ಲ ಅಂತ ಸಮಯ ನೋಡ್ಕೊಂಡು ಒಂದು ಕೆರೆ ಮಣ್ಣಾಗಿರ್ಬೋದು ಅಥವಾ ಸ್ಮಶಾನದ ಮಣ್ಣಾಗಿರ್ಬೋದು, ಇಂಥ ಮಣ್ಣುಗಳಿಂದ ಕೆಲವು ವಿಕೃತ ಗೊಂಬೆಗಳನ್ನ ಮಾಡಿಕೊಂಡು ಆ ಗೊಂಬೆಗಳಿಗೆ ಒಂದು ದೇವಿ ಅಲಂ ಆಕೃತಿ ಕೊಟ್ಟು ಆ ಆಕೃತಿ ಕೊಟ್ಟಿರುವ ಆಕೃತಿಯಲ್ಲಿ ಈ ದೇವಿನ ಆಹ್ವಾನಿಸ್ತಾರೆ. ಈ ಚೌಡೇಶ್ವರಿನ ಆಹ್ವಾನಿಸಿ ಕೆಲ ಮಂತ್ರಗಳಿಂದ ಆ ತಾಯಿನ ತುಂಬಾ ಉಗ್ರ ಸ್ವರೂಪಕ್ಕೆ ತರ್ತಾರೆ. ನಂತರ ಯಾರ ಮೇಲೆ ಪ್ರಯೋಗ ಮಾಡಬೇಕು, ಮನೆ ಅಥವಾ ಜಾಗ ಅಥವಾ ದೇಹದ ಮೇಲೆ ಏನಾದರೂ ಪ್ರಯೋಗ ಮಾಡಬೇಕು ಅಂದ್ರೆ ಅವ್ರ ಫೋಟೋಗಳು, ಹೆಸರುಗಳು ಮತ್ತು ಅವ್ರ ಬಟ್ಟೆಗಳನ್ನೆಲ್ಲ ಅದಕ್ಕೆ ತೋರಿಸಿ ಸಂಪೂರ್ಣವಾಗಿ ಆ ತಾಯಿಗೆ ಕ್ರೂರ ಸ್ವಭಾವ ತಂದು ಕೆಲ ಪ್ರಯೋಗಗಳನ್ನ ನಡೆಸಿ ಆ ತಾಯಿಯನ್ನು ಯಾರ ಮೇಲೆ ಉಚ್ಚಾಟನೆ ಮಾಡಬೇಕೋ ಅವ್ರ ಮೇಲೆ ಉಚ್ಚಾಟನೆ ಮಾಡ್ತಾರೆ. ನಂತರ ತಾಯಿ ಏನು ಇವ್ರ ಮನೆ ಸೇರುತ್ತಲ್ಲ, ತುಂಬಾ ಇವ್ರ ಜೀವನ ಅದ್ಲಿ ಬದ್ಲಿ ಮಾಡುತ್ತೆ. ಆ ತಾಯಿಗೆ ಯಾವುದೇ ಕರುಣೆ ಮತ್ತು ದಯಾ ದಾಕ್ಷಿಣ್ಯ ಯಾವುದು ಇರೋದಿಲ್ಲ. ಅವ್ರು ಏನು ಮಾಂತ್ರಿಕ ಏನು ಪ್ರಯೋಗ ಸೇರ್ತಾನೋ ಆ ಪ್ರಯೋಗನ ಸಿದ್ಧಿ ಮಾಡಬೇಕು ಅಂತ ತಾಯಿ ಯಾರ ಮನೆ, ಜಾಗ ಅಥವಾ ದೇಹ ಸೇರಿದ ನಂತರ ಅವ್ರ ಜೀವನದಲ್ಲಿ ತುಂಬಾ ಅದ್ಲು ಬದಲಾಗುತ್ತೆ. ಈ ತರ ಏನಾದರೂ ಈ ಪ್ರಯೋಗ ಮಾಡ್ಲಿಕ್ಕೆ ತುಂಬಾ ಟೈಮ್ ತೊಗೊಳುತ್ತೆ. ಒಂದು ಎರಡು ದಿನದ್ದು ಪ್ರೊಸೀಜರ್ ಅಲ್ಲ ಇದು, ತುಂಬಾ ಟೈಮ್ ತಗೊಂಡು ಈ ಪ್ರಯೋಗ ನಡೆಸ್ತಾರೆ. ಒಂದು ಹದಿನೈದು ದಿನ ಆಗ್ಬೋದು, ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು ಪ್ರಯೋಗ ನಡೆಸ್ತಾರೆ. ಈ ಪ್ರಯೋಗ ನಡೆದಿದಂತ ಯಾರ ಮನೆ ಮೇಲೆ ನಡೆದಿರುತ್ತೋ ಅಂಥವ್ರ ಮನೆ ಒಳಗಡೆ ಯಾರ ಮೇಲಾದ್ರೂ ಈ ದೇವಿ ಬಂದು ಆಹ್ವಾನೆ ಆಗಿ ಮಾತಾಡ್ಬೋದು. ಇಲ್ಲ ಅಂದ್ರೆ ಅವ್ರ ಮನೇಲಿ ರಕ್ತಪಾತಗಳಾಗ್ಬೋದು, ಏನಾದ್ರೂ ಅನಾಹುತಗಳಾಗ್ಬೋದು, ಈ ರೀತಿ ಇರ್ತದೆ. ಈ ತರ ದೇವಿಯನ್ನು ಯಾರು ಬೇಕಂದ್ರೆ ಅವ್ರು ಮುಟ್ಲಿಕ್ಕಾಗಲ್ಲ, ಯಾರು ಕಲ್ತಿರ್ತಾರೋ ಅವರು ಮುಟ್ಲಿಕ್ಕೆ ಮಾತ್ರ ಸಾಧ್ಯ ಆಗ್ತದೆ. ಅಂತ ಮಾಂತ್ರಿಕರು ಈ ತರ ಯಾರ ಮೇಲಾದ್ರೂ ಪ್ರಯೋಗ ಆಗಿದ್ರೆ ಅಂಥವ್ರು ಏನ್ ಮಾಡ್ತಾರೆ, ಮತ್ತೆ ಈ ದೇವಿಯನ್ನು ವಾಪಸ್ ಅವರಿರುವಂತ ಜಾಗಕ್ಕೆ ಕರೆಸಿ ಆ ದೇವಿಯಲ್ಲಿರುವಂತಹ ದುಷ್ಟ ಶಕ್ತಿಗಳನ್ನು ನಿರ್ಮೂಲನೆ ಮಾಡಿ, ದುಷ್ಟ ಮಂತ್ರಗಳಿಂದ ಆ ದೇವಿಯನ್ನು ಬಿಡುಗಡೆ ಮಾಡಿ, ಕೆಲ ದಿಗ್ಬಂಧನಗಳಿಂದ ಬಿಡುಗಡೆ ಮಾಡಿದ ನಂತರ ಆ ದೇವಿ ಶಾಂತ ಸ್ವರೂಪ ಬರ್ತದೆ. ಶಾಂತ ಸ್ವರೂಪಕ್ಕೆ ಬಂದ್ಮೇಲೆ ನಿಧಾನವಾಗಿ ಆ ದೇವಿಗೆ ಮತ್ತೆ ಮೊದಲಿನ ಸ್ಥಿತಿಗೆ ತರ್ತಾರೆ. ಏನಿದೆ ದೈವ ಸ್ವರೂಪದ ಸ್ಥಿತಿಗೆ ತಂದು ಯಾವುದಾದ್ರೂ ಒಂದು ನಿರ್ಜನ ಪ್ರದೇಶ ಅಥವಾ ದೇವರು ವಾಸ ಮಾಡುವಂತಹ ಸ್ಥಳಗಳಿಗೆ ಈ ಇಂತಹ ದೇವಿಯನ್ನು ತಗೊಂಡೋಗಿ ಬಿಡುಗಡೆ ಮಾಡ್ಲಿಕ್ಕೆ ಸರಿ ಆಗ್ತದೆ. ನಂತರ ಯಾವ ಮನೆ ಪ್ರಯೋಗಕ್ಕೊಳಗಾಗಿತ್ತಲ್ಲ ಆ ಮನೆಗೆ ರಕ್ಷೆ ಮಾಡಿದ್ರೆ ನಿಧಾನವಾಗಿ ಆ ಮನೆಯಲ್ಲಿರ್ತಕ್ಕಂಥವರೆಲ್ಲ ಚೇತರಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ನಮಸ್ತೆ.
ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ ವಿಡಿಯೋಗಳು ಇಷ್ಟವಾಗಿದ್ದರೆ ದಯವಿಟ್ಟು ಕೆಳಗೆ ಓಂ ನಮಃ ಶಿವಾಯ ಅಂತ ಕಾಮೆಂಟ್ ಮಾಡಿ, ದಯಮಾಡಿ ಮಾಡಿ, ಅಥವಾ ಜೈ ಶ್ರೀರಾಮ್ ಅಂತ ಕಾಮೆಂಟ್ ಮಾಡಿ. ನೋಡಿ, ಇವತ್ತಿನ ವಿಷಯವನ್ನ ಮೇಲೆ ತಿಳಿಸಿದಂತೆ ಶ್ರೀ ಮಧು ಅವರು ತಿಳಿಸ್ತಿದ್ದಾರಲ್ವಾ, ಅವರು ಶಿವಮೊಗ್ಗದಲ್ಲಿರ್ತಾರೆ. ಏನಪ್ಪ ವಿಷಯ ಅಂದ್ರೆ ಚೌಡಿ ಪ್ರಯೋಗ. ನೋಡಿ, ಚೌಡಿಯನ್ನ ವಶಪಡಿಸ್ಕೊಂಡಿರ್ತಾರೆ. ಈಗ ಮೇಲೆ ಮಧು ಅವರು ಸಂಪೂರ್ಣ ವಿವರವಾಗಿ ತಿಳಿಸಿದ್ದಾರೆ. ಕೆಲವು ಮಾಂತ್ರಿಕರು ವಶಪಡಿಸಿಕೊಂಡು ಈ ವಾಮಾಚಾರ ಪ್ರಯೋಗ ದೋಷಗಳಿಗೆ ಏನು ಅವರಿಗೆ ಆಗ್ಲಿಲ್ದವ್ರನ್ನ ನಾಶ ಮಾಡ್ಲಿಕ್ಕಾಗಿ ಈ ಒಂದು ಚೌಡಿ ಪ್ರಯೋಗವನ್ನ ಮಾಡ್ತಾರೆ. ನಾನು ಒಬ್ಬರನ್ನು ನೋಡಿದ್ದೆ, ಅವರೊಬ್ಬರ ಮಾಂತ್ರಿಕರು. ಅವರು ಹೇಳ್ತಾ ಇದ್ರು, ಯಾರಿಗಾದ್ರೂ ಒಂದು ಭಯ ಪಡಿಸ್ತಾ ಇದ್ರು, ಚೌಡಿ ಬಿಟ್ಬಿಡ್ತೀನಿ ಚೌಡಿ ಬಿಟ್ಬಿಡ್ತೀನಿ ಅಂತ ಭಯ ಪಡಿಸ್ತಾ ಇದ್ರು. ಅಷ್ಟೇ ಅಲ್ಲ, ಜನರು ಕೂಡ ತುಂಬಾ ಭಯ ಪಡ್ತಾ ಇದ್ರು. ನಾನು ಇದನ್ನ ಬಹಳ ಸಲ ನೋಡಿದ್ದೇನೆ. ಈ ಚೌಡಿ ಪ್ರಯೋಗ ನಿಜಾನ ಅಂದ್ರೆ ಹೌದು, ನಿಜ. ಇದು ವಾಮಾಚಾರದಲ್ಲಿ ಇದು ಕೂಡ ಒಂದು ವಿಧಾನ. ಈ ಚೌಡಿ ಪ್ರಯೋಗ ಮಾಡಿಬಿಟ್ರೆ ಅವರ ಅವರಷ್ಟೇ ಅಲ್ಲ, ಅವರ ಕುಟುಂಬವೂ ಕೂಡ ನಾಶವಾಗ್ತಾ ಹೊಂಟ್ಬಿಡುತ್ತೆ. ಅವ್ರಿಗೆ ಗೊತ್ತೇ ಆಗೋದಿಲ್ಲ ಹೇಗೆ ನಾಶವಾಗ್ತಿದೀವಿ ಅಂತ. ಈ ರೀತಿ ಒಂದು ಚೌಡಿ ಪ್ರಯೋಗವನ್ನ ಮಾಡ್ತಾರೆ. ಆ ಇದನ್ನು ತೆಗೆಯೋದು ಅಷ್ಟು ಸುಲಭವಾಗಿರುವುದಿಲ್ಲ. ಯಾಕಂದ್ರೆ ಇನ್ನೊಬ್ಬ ವ್ಯಕ್ತಿ ಈ ಚೌಡೇಶ್ವರಿಯನ್ನ ಧ್ಯಾನಿಸಿ ತಾಯಿಯ ಆಶೀರ್ವಾದ ಪಡ್ಕೊಂಡಿರ್ತಕ್ಕಂಥ ವ್ಯಕ್ತಿಯಿಂದ ಇದು ಸಾಧ್ಯವಾಗಬೇಕು. ಜಗನ್ಮಾತೆಯ ಮಹಾ ಆಶೀರ್ವಾದವಿರುವ ವ್ಯಕ್ತಿಯೇ ಇದನ್ನ ತೆಗೆಯಬೇಕು. ಸಾಕಷ್ಟು ಜನ ತೆಗಿತೀನಿ ಅಂತಾರೆ, ಆದ್ರೆ ತೆಗೆದಿರಲ್ಲ. ಸುಮ್ಮನೆ ನಿಮಗೆ ರೊಕ್ಕ ಖರ್ಚು. ಯಾರಿಗಾದ್ರೂ ಈ ರೀತಿ ಮೇಲೆ ಮೇಲೆ ಹೇಳಿದ ರೀತಿ ತೊಂದರೆಗಳಾಗಿದ್ರೆ, ಶ್ರೀ ಮಧು ಅವರು ವಿವರಿಸಿದ ರೀತಿಯಲ್ಲಿ ತೊಂದರೆ ಆಗಿದ್ರೆ ದಯವಿಟ್ಟು ನಮಗೆ ಕರೆ ಮಾಡಿ, ನಾವೇ ನಿಮಗೆ ಸಲಹೆಯನ್ನು ಕೊಡ್ತೇವೆ. ಯಾವ ರೀತಿಯಲ್ಲಿ ನಾವು ನಿಮಗೆ ಶಕ್ತಿಯನ್ನು ಹೆಚ್ಚಿಗೆ ಮಾಡಬಹುದು ಅಂತ ತಿಳಿಸ್ತೇವೆ. ಅದರ ಜೊತೆ ಜೊತೆಗೆ ಇದನ್ನು ತೆಗೆಯುವ ವ್ಯವಸ್ಥೆಯನ್ನು ಕೂಡ, ಈ ಪ್ರಯೋಗ ದೋಷವನ್ನ ನಿವಾರಿಸುವ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ತೇವೆ. ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಂಬರ್ಗೆ ಕರೆ ಮಾಡಿ, ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ವಿಶೇಷವಾಗಿ ಸಾಕಷ್ಟು ಜನ ಇಲ್ಲಿವರೆಗೂ ಕರೆ ಮಾಡಿದ್ದಾರೆ. ಇಲ್ಲಿ ನೂರು ಜನ ಕರೆ ಮಾಡಿದ್ರೆ, ಹಂಡ್ರೆಡ್ ಮೆಂಬರ್ಸ್ ಕರೆ ಮಾಡಿದ್ರೆ ತೊಂಬತ್ತು ಜನಕ್ಕೆ ವಾಮಾಚಾರ ದೋಷದ, ಪ್ರಯೋಗ ದೋಷದ ತೊಂದರೆಯೇ ಇರುತ್ತದೆ. ನೋಡಿ, ಸಾಕಷ್ಟು ಜನ ಅವರ ಕುಟುಂಬವೇ ನಾಶಗಳಾಗಿ ಹೋಗ್ಬಿಟ್ಟಿದ್ದಾವೆ, ಕೆಲಸಗಳನ್ನು ಕಳೆದುಕೊಂಡಿದ್ದಾರೆ, ಕುಟುಂಬದ ಸದಸ್ಯರನ್ನೂ ಕೂಡ ತೊಂದರೆಗೆ ಒಳಪಟ್ಟಿದ್ದನ್ನು ನೋಡಿದ್ದಾರೆ. ಎಲ್ಲ ಒಂದ್ ರೀತಿ ಮೈ ಕೈ ನೋವು, ಹಿಂಸೆ, ಆಯಾಸ, ನೆಮ್ಮದಿಯನ್ನು ಕಳ್ಕೊಂಡಿದ್ದಾರೆ. ಆ ಆರ್ಥಿಕವಾಗಿಯೂ ತೊಂದರೆಗೆ ಬಂದ್ಬಿಟ್ಟಿದ್ದಾರೆ, ಮನೆಗಳನ್ನು ಮಾರ್ಕೊಂಡ್ಬಿಟ್ಟಿದ್ದಾರೆ, ಜಮೀನುಗಳನ್ನು ಮಾರ್ಕೊಂಡಿದ್ದಾರೆ. ಯಾಕಂದ್ರೆ ಜಮೀನುಗಳಲ್ಲೂ ಕೂಡ ಮಾಟ ಮಂತ್ರ ಮಾಡಿ ಹಾಕ್ಬಿಟ್ಟಿರ್ತಾರೆ. ಈ ಚೌಡಿ ಪ್ರಯೋಗ ಅಂತ ಏನ್ ಹೇಳಿದ್ದೇವೆ, ಇದರಿಂದ ಸರ್ವವನ್ನೂ ನಾಶ ಮಾಡೋ ಶಕ್ತಿ ಆ ಮಾಂತ್ರಿಕರಿಗೆ ಇರುತ್ತದೆ. ಆದ್ದರಿಂದ ತುಂಬಾ ಎಚ್ಚರಿಕೆ ವಹಿಸಿ, ಯಾರಿಗೆ ಈ ರೀತಿ ತೊಂದರೆಗೆ ಒಳಪಟ್ಟಿದ್ದಾರೆ ಪಟ್ಟಿದ್ದೀರಾ ನಮಗೆ ಕರೆ ಮಾಡಿ, ಇದಕ್ಕೆ ಹೇಗೆ ನಿವಾರಿಸ್ಕೋಬೇಕಂತ ನಾವೇ ತಿಳಿಸ್ತೇವೆ. ಶುಭವಾಗಲಿ.